ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಅರವತ್ತೊಂದನೇ ಎಪಿಸೋಡ್ನಲ್ಲಿ ಹೀರಾಬಾಯಿ ಬಡೋದ್ಕರ್ ಇವರ ಜೀವನವನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಹೀರಾಬಾಯಿ ಬಡೋದ್ಕರ್ ಇವರು ಹತ್ತೊಂಬತ್ತು ನೂರ ಐದರಿಂದ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರವರೆಗೆ ಇವರ ಜೀವಿತ ಕಾಲ. ಆ ಟೈಮ್ದಲ್ಲಿ ಬದುಕಿದವರು. ಹೀರಾಬಾಯಿ ಬಡೋದ್ಕರ್ ಅವರ ತಂದೆ ಹೆಸರು ಉಸ್ತಾದ್ ಅಬ್ದುಲ್ ಕರೀಂ ಖಾನ್, ತಾಯಿ ಹೆಸರು ತಾರಾದೇವಿ ಮಾನೆ. ಇವರಿಗೆ ಐದು ಜನ ಮಕ್ಕಳು. ಇದರಲ್ಲಿ ಮೂರನೇ ಮಗಳಾಗಿ ದಿನಾಂಕ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ಐದರಲ್ಲಿ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಮೀರಜ್ ಎಂಬ ಊರಿನಲ್ಲಿ ಹೀರಾಬಾಯಿ ಬಡೋದ್ಕರ್ ಅವರು ಜನ್ಮಿಸಿದರು. ಹೀರಾಬಾಯಿ ಬಡೋದ್ಕರ್ ಅವರ ಗುರುಗಳ ಹೆಸರು ಉಸ್ತಾದ್ ಅಬ್ದುಲ್ ವಹೀದ್ ಖಾನ್. ಉಸ್ತಾದ್ ಅಬ್ದುಲ್ ವಹೀದ್ ಖಾನ್ ಇವರು ಕಿರಾನ ಘರಾನೆಗೆ ಸಂಬಂಧಪಟ್ಟವರು. ಹೀರಾಬಾಯಿ ಬಡೋದ್ಕರ್ ಇವರು ಕೂಡ ಕಿರಾನ ಘರಾನೆಗೆ ಸಂಬಂಧಪಟ್ಟವರು. ವಿಶ್ವವಿಖ್ಯಾತಿ ಸಂಗೀತಗಾರರಲ್ಲಿ ಹೀರಾಬಾಯಿ ಬಡೋದ್ಕರ್ ಅವರ ಹೆಸರು ಕೂಡ ಬಹಳ ಪ್ರಸಿದ್ಧವಾಗಿದೆ, ಬಹಳ ಜನಪ್ರಿಯವಾಗಿದೆ. ಇವರು ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಇದ್ದವರು. ಹೀರಾಬಾಯಿ ಬಡೋದ್ಕರ್ ಇವರು ಹತ್ತೊಂಬತ್ತು ನೂರ ಐದರಲ್ಲಿ ಜನ್ಮಿಸಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ತೀರಿಕೊಂಡರು. ಹೀರಾಬಾಯಿ ಬಡೋದ್ಕರ್ ಇವರು ಎಂಬತ್ನಾಲ್ಕು ವರ್ಷ ಬದುಕಿದವರು. ಹೀರಾಬಾಯಿ ಬಡೋದ್ಕರ್ ಅವರ ಮನೆ ಸಂಗೀತದ ಮನೆ, ಸಂಗೀತ ವಾತಾವರಣದ ಮನೆ. ಸ್ವತಃ ತಂದೆ ತಾಯಿ ಸಂಗೀತಗಾರರು. ಆಮೇಲೆ ಯಾವಾಗ ಹೀರಾಬಾಯಿ ಬಡೋದ್ಕರ್ ಜನ್ಮ ತಾಳಿದ್ಲೋ ಆವಾಗ ಅವಳಿಗೆ ಚಂಪಾಕಲಿ ಅಂತೇಳಿ ಹೆಸರನ್ನು ಕೊಟ್ಟರು. ಚಂಪಾಕಲಿ ಅಂತ ಅವ್ರನ್ನ ಕರೀತಿದ್ರು. ಸಮಯವು ಸರದಂತೆ ಚಂಪಾಕಲಿ ಎಂಬ ಹೆಸರನ್ನು ಬದಲಿ ಮಾಡಿ ಹೀರಾಬಾಯಿ ಬಡೋದ್ಕರ್ ಎಂಬ ಹೊಸ ಹೆಸರನ್ನು ನಾಮಕರಣ ಮಾಡಿದರು. ನೋಡ್ರಿ, ಇವತ್ತಿಗೆ ನಮ್ಮ ಸಂಗೀತ ಜಗತ್ತಿನಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗಾಯಿತು, ಪ್ರೊಫೆಸರ್ಸ್ಗಾಯಿತು, ಚಂಪಾಕಲಿ ಬಗ್ಗೆ ಅವ್ರ ಜೀವನ ಚರಿತ್ರೆ ಬರೀರಿ ಅಂತಂದ್ರೆ ವಿಚಾರ ಬೀಳ್ತಾರೆ, ವಿಚಾರ ಮಾಡ್ತಾರೆ, ಯಾರಪ್ಪ ಚಂಪಾಕಲಿ ಅಂತ ಹೇಳಿ. ಆದರೆ ಹೀರಾಬಾಯಿ ಬಡೋದ್ಕರ್ ಅವ್ರ ಬಗ್ಗೆ ಬರೀರಿ ಅಂದಾಗ ಪಟ್ನ ನೆನಪಾಗ್ತದ. ಆದರೆ ಅಷ್ಟು ಫೇಮಸ್ಸು ಹೀರಾಬಾಯಿ ಬಡೋದ್ಕರ್ ಅಂತ ಆಗಿದೆ. ಹಂಗಾರೆ ಹೀರಾಬಾಯಿ ಬಡೋದ್ಕರ್ ಅವರ ಮೂಲ ಹೆಸರೇನು? ಚಂಪಾಕಲಿ. ಅದನ್ನು ಬದಲಿ ಮಾಡಿ ಹೀರಾಬಾಯಿ ಬಡೋದ್ಕರ್ ಅಂಥೇಳಿ ಅವರ ಹೆಸರ ಹೊಸ ಹೆಸರನ್ನು ನಾಮಕರಣ ಮಾಡಿದರು.
ಸಂಗೀತ ಜಗತ್ತಿನಲ್ಲಿ ಹೀರಾಬಾಯಿ ಬಡೋದ್ಕರ್ ಅಂದ್ರೆ ಅದು ಬಹಳ ಫೇಮಸ್ ಇದೆ ಮತ್ತು ಪ್ರತಿಯೊಬ್ಬ ಸಂಗೀತಗಾರರು ಹೀರಾಬಾಯಿ ಬಡೋದ್ಕರ್ ಅವರ ಜೀವನ ಬಗ್ಗೆ ಪಟ್ನ ವಿಚಾರಕ್ಕೆ ಬರ್ತದ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಹೀರಾಬಾಯಿ ಬಡೋದ್ಕರ್ ಇವರು ಕಿರಾಣ ಘರಾನಕ್ಕೆ ಸಂಬಂಧಪಟ್ಟವರು. ಕೆಲವು ದಿನಗಳ ನಂತರ ನೋಡ್ರಿ, ಅಬ್ದುಲ್ ಕರೀಂ ಅಬ್ದುಲ್ ಕರೀಂ ಖಾನ್ ಇವರ ತಂದೆ ಹೆಸರು, ತಾಯಿ ಹೆಸರು ತಾರಾದೇವಿ ಮಾನೆ. ಎಷ್ಟೋ ದಿನ ದಾಟಿದ ನಂತರ ಅವರ ತಂದೆ ಅವರ ತಾಯಿಯನ್ನು ಬ ಅಂದರೆ ಬಡೋದ್ಕರ್ ತಾಯಿಯವರನ್ನು ಬಿಟ್ಟು ಹೋಗಿಬಿಟ್ರು. ಆವಾಗ ತಾರಾದೇವಿ ಮಾನೆ ಅನ್ನುವಂಥ ತಾಯಿ ಮಗಳಿಗೆ, ಅಂದರೆ ಹೀರಾಬಾಯಿ ಬಡೋದ್ಕರ್ ಮಗಳಿಗೆ ಅವರು ಸಂಗೀತದ ಅಭ್ಯಾಸವನ್ನು ಶುರು ಮಾಡಿದರು, ಕಲಿಸ್ಲಿಕ್ಕೆ ಶುರು ಮಾಡಿದರು. ಆರ ತಾಯಿ ಮಗಳಿಗೆ ಸಂಗೀತವನ್ನು ಕಲಿಸಲಿಕ್ಕೆ ಪ್ರಾರಂಭಿಸಿದರು. ತಾಯಿಯೇ ಸಂಗೀತದ ಮೊದಲ ಗುರು ಹೀರಾಬಾಯಿ ಬಡೋದ್ಕರ್ ಅವರಿಗೆ. ತದನಂತರ ಅಬ್ದುಲ್ ಕರೀಂ ಖಾನ್ ಅವರ ತಂದೆಯ ಅಣ್ಣನ ಅಣ್ಣನ ಹತ್ರ ಹೋದರು ಹೀರಾಬಾಯಿ ಬಡೋದ್ಕರ್. ಅವರ ಅಣ್ಣನ ಹೆಸರು ಏನಪ್ಪ ಅಂತಂದರೆ ಅಬ್ದುಲ್ ವಹೀದ್ ಖಾನ್. ಇವರು ಕೂಡ ಕಿರಾಣ ಘರಾನಿಗೆ ಸಂಬಂಧಪಟ್ಟವರು. ಅವರ ಶಿಷ್ಯತ್ವವನ್ನು ಪಡೆದ್ಲು ನಮ್ಮ ಹೀರಾಬಾಯಿ ಬಡೋದ್ಕರ್. ಅಬ್ದುಲ್ ವಹೀದ್ ಖಾನ್ ಸಂಪೂರ್ಣ ವಿದ್ಯೆಯನ್ನು, ಕಿರಾಣ ಘರಾನೆಯಲ್ಲಿ ಬರುವಂಥ ಶಾಸ್ತ್ರೀಯ ಸಂಗೀತವನ್ನು ಸಂಪೂರ್ಣ ಹೀರಾಬಾಯಿ ಬಡೋದ್ಕರ್ ಅವರಿಗೆ ಧಾರೆ ಎರೆದರು. ಹೀರಾಬಾಯಿ ಬಡೋದ್ಕರ್ ಹಗಲು ರಾತ್ರಿ ರಿಯಾಜ್ ಮಾಡಿ ಸಂಗೀತದಲ್ಲಿ, ಕಿರಾಣ ಘರಾನೆ ಸಂಗೀತದಲ್ಲಿ ತಮ್ಮದೇ ಆದಂಥ ಒಂದು ಪಾಂಡಿತ್ಯವನ್ನು ಪಡೆದುಕೊಂಡರು. ಅಷ್ಟೇ ಅಲ್ಲ, ಇನ್ನೂ ಅನೇಕ ಗುರುಗಳ ಹತ್ರ ಕೂಡ ಅವರು ಸಂಗೀತವನ್ನು ಕಲಿತಿದ್ದಾರೆ. ಆ ಗುರುಗಳ ಹೆಸರು ಏನಪ್ಪ ಅಂತಂದರೆ ಬಾಲಕೃಷ್ಣ ಬುವಾ, ಕಪಿಲೇಶ್ವರಿ, ಶಂಕರ್ ಬುವಾ, ವಜೆ ಬುವಾ, ಗೋವಿಂದರಾವ್ ಠೇಂಬೆ ಠೇಂಬೆ ಗೋವಿಂದರಾವ್ ಠೇಂಬೆ ಈ ಎಲ್ಲ ಗುರುಗಳ ಕಡೆಯೂ ಕೂಡ ಅವರು ಸಂಗೀತವನ್ನು ಕಲಿತರು. ಆದರೆ ಮೇನೇನು ಕಿರಾಣ ಘರಾನಕ್ಕೆ ಸಂಬಂಧಪಟ್ಟವರು ಹೀರಾಬಾಯಿ ಬಡೋದ್ಕರ್ ಅವರು. ಹೀರಾಬಾಯಿ ಬಡೋದ್ಕರ್ ಅವರು ಖ್ಯಾಲ್, ಟುಮ್ರಿ, ದಾದ್ರಾ, ನಾಟ್ಯ ಸಂಗೀತ ಮತ್ತು ಸುಗಮ ಸಂಗೀತ ಹಾಡೋದ್ರಲ್ಲಿ ಎತ್ತಿದ ಕೈ, ಎಕ್ಸ್ಪರ್ಟ್ ಇದ್ದರು. ಹೌದು ಅನ್ನೋಂಗೆ ಹಾಡ್ತಿದ್ರು, ಶ್ರೋತೃಗಳ ಮೇಲೆ ಪರಿಣಾಮ ಬೀಳುವಂಗೆ ಹಾಡ್ತಿದ್ರು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಹೀರಾಬಾಯಿ ಬಡೋದ್ಕರ್ ಕೇವಲ ಶಾಸ್ತ್ರೀಯ ಸಂಗೀತದಲ್ಲಿ ಅಷ್ಟೇ ಅಲ್ಲ, ಅವರು ನಾಟಕದಲ್ಲಿ ಕೂಡ ಭಾಗವಹಿಸ್ತಿದ್ರು. ಅನೇಕ ನಾಟಕಗಳನ್ನು ಕೂಡ ಅವರು ಮಾಡಿದ್ದಾರೆ. ಪಾತ್ರಾಭಿಮಾನ ಪಾತ್ರವನ್ನು ಕೂಡ ಮಾಡಿದ್ದಾರೆ.
ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಾರೆ, ಅದು ಮರಾಠಿ ನಾಟಕಗಳಲ್ಲಿ ಭಾಗವಹಿಸ್ತಿದ್ರು. ಸು ಸುಭದ್ರ, ಪುಣ್ಯ ಪ್ರಭಾವ, ವಿದ್ಯಾಹರಣ ಎಂಬ ನಾಟಕಗಳಲ್ಲಿ ಕೂಡ ಅವರು ಪಾತ್ರಗಳನ್ನು ಮಾಡಿದ್ದಾರೆ. ಬರೀ ನಾಟಕ ಅಷ್ಟೇ ಅಲ್ಲ, ಅದ್ರ ಜೊತೆಯೊಂದಿಗೆ ಚಲನಚಿತ್ರದಲ್ಲಿ ಕೂಡ ಅವರು ಆ್ಯಕ್ಟರ್ ಆಗಿ ಕೂಡ ಕೆಲಸವನ್ನು ಮಾಡಿದ್ದಾರೆ. ಆ ಪಿಕ್ಚರ್ ಯಾವಪ್ಪ ಅಂತಂದರೆ ಸುವರ್ಣ ಮಂದಿರ, ಪ್ರತಿಭಾ, ಸಂತ ಜನಾಬಾಯಿ, ಮುನ್ಸಿಪಾಲಿಟಿ ಅನ್ನುವಂಥ ಈ ಪಿಕ್ಚರ್ಗಳಲ್ಲಿ ಕೂಡ ಅವರು ಅಭಿನಯಿಸಿದ್ದಾರೆ ಹೀರಾಬಾಯಿ ಬಡೋದ್ಕರ್ ಅವರು. ಹೀರಾಬಾಯಿ ಬಡೋದ್ಕರ್ ಅವರು ದೇಶ ವಿದೇಶಗಳಲ್ಲಿ ಕೂಡ ಸಂಗೀತವನ್ನು ಹಾಡಿ ಮಿಂಚಿ ಮೆರೆದವರು. ದಕ್ಷಿಣ ಆಫ್ರಿಕಾ ಮತ್ತು ಚೀನಾ ದೇಶಗಳಲ್ಲಿ ಕೂಡ ಹೋಗಿ ಸಂಗೀತ ಕಾರ್ಯಕ್ರಮ ನೀಡಿ ಬಂದಿದ್ದಾರೆ. ಇವರ ಪ್ರತಿಭೆಯನ್ನು ಗುರುತಿಸಿ, ಹೀರಾಬಾಯಿ ಬಡೋದ್ಕರ್ ಅವರ ಸಂಗೀತದ ಪ್ರತಿಭೆಯನ್ನು ಗುರುಸಿ ಗುರುತಿಸಿ ಅನೇಕ ಪ್ರಶಸ್ತಿಗಳು ಅವರನ್ನು ಹುಡುಕಿಕೊಂಡು ಬಂದಿವೆ. ಅವು ಯಾವ ಪ್ರಶಸ್ತಿಗಳಂದರೆ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಮರಾಠಿ ನಾಟ್ಯ ಪರಿಷತ್ ಪ್ರಶಸ್ತಿ, ಬಾಲ್ ಗಂಧರ್ವ ಬಾಲ್ ಗಂಧರ್ವ ಸುವರ್ಣ ಪದಕ, ಪದ್ಮಭೂಷಣ್ ಪ್ರಶಸ್ತಿ, ದೀನಾನಾಥ್ ಮಂಗೇಶ್ಕರ್ ಪ್ರತಿಷ್ಠಾನ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಆಮೇಲೆ ನಮ್ಮ ಹೀರಾಬಾಯಿ ಬಡೋದ್ಕರ್ ಅವರ ಶಿಷ್ಯರಲ್ಲಿ ಅತಿ ಫೇಮಸ್ ಇರುವಂಥವ್ರು ಯಾರಪ್ಪ ಅಂತಂದರೆ ಅವರು ಡಾಕ್ಟರ್ ಪ್ರಭಾ ಅತ್ರೆ ಮತ್ತು ಶ್ರೀಮತಿ ಕಿಶೋರಿ ಅನ್ಮೋನ್ಕರ್ ಇತ್ಯಾದಿ. ಇವರಿಬ್ಬರು ಡಾಕ್ಟರ್ ಪ್ರಭಾ ಅತ್ರೆ ಮತ್ತು ಕಿಶೋರಿ ಅನ್ಮೋನ್ಕರ್ ಕೂಡ ಗಾಯನದಲ್ಲಿ ಅಗದಿ ಸೂಪರ್ ಸ್ಟಾರ್ ಇದ್ದಾರೆ. ಇವರಿಬ್ಬರು ನಮ್ಮ ಹೀರಾಬಾಯಿ ಬಡೋದ್ಕರ್ ಅವರ ಶಿಷ್ಯರು ಅನ್ನುವಂಥ ಅಭಿಮಾನ ಕೂಡ ಬರ್ತದೆ. ಆ ಹಿನ್ನೆಲೆಯಲ್ಲಿ ಹೀಗೆ ನಮ್ಮ ಹೀರಾಬಾಯಿ ಬಡೋದ್ಕರ್ ಅವರ ಜೀವನದಲ್ಲಿ ಈ ಪ್ರಕಾರವಾಗಿ ಅವರು ಬಂದಿದ್ದಾರೆ. ಹೀರಾಬಾಯಿ ಬಡೋದ್ಕರ್ ಇವರು ತಮ್ಮ ಇಳಿ ವಯಸ್ಸಿನಲ್ಲಿ ಅವರಿಗೆ ಪಾರ್ಶ್ವವಾಯು ಪೀಡಿತರಾದರು. ಪಾಯ ಪಾರ್ಶ್ವವಾಯು ಅಂತಂದರೆ ಲಕ್ವ ಹೊಡೀತವ್ರಿಗೆ. ಪಾರ್ಶ್ವವಾಯು ಪೀಡಿತರಾಗಿ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ತಮ್ಮ ಇಳಿ ವಯಸ್ಸಿನ ಅಂದರೆ ಎಂಬತ್ನಾಲ್ಕು ವರ್ಷದಲ್ಲಿ ಸಂಗೀತ ಜಗತ್ತಿನ ಇತಿಹಾಸ ಪುಟದಲ್ಲಿ ಸೇರಿಕೊಂಡರು ಅನ್ನುವಂಥ ಮಾತನ್ನು ಹೇಳಿ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.